Hi friends, very good evening. ಇವತ್ತು ಕೂಡ ಜ್ಯೋತಿಷಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಒಂದು ವಿಶೇಷವಾದ ವ್ಯಕ್ತಿಯ ಜಾತಕದ ವಿಶ್ಲೇಷಣೆ ಮಾಡೋಣ. ಇವತ್ತು ಸುಶಾಂತ್ ಸಿಂಗ್ ರಜಪೂತ್ ಜಾತಕ ವಿಶ್ಲೇಷಣೆ ಮಾಡೋಣ. ಮಧ್ಯಮ ವರ್ಗದ ಫ್ಯಾಮಿಲಿಯಿಂದ ಬಂದಿರುವಂತಹ ಒಬ್ಬ ವ್ಯಕ್ತಿ, ಸಾಮಾನ್ಯವಾಗಿ ಧಾರಾವಾಹಿ ಅಥವಾ ಸೀರಿಯಲ್ ಕಿರುತೆರೆಯಿಂದ ಬಂದಿರುವಂಥ ವ್ಯಕ್ತಿ ಒಂದು ಸರಿ ಬಾಲಿವುಡ್ಡಲ್ಲಿ ಸ್ಟಾರ್ ಆಗ್ತಾನೆ, ದೊಡ್ಡ ದೊಡ್ಡ ಫಿಲ್ಮ್ಸ್ ಕೂಡ ಮಾಡ್ತಾರೆ. ಅದಾದ ನಂತರ 2020ರಲ್ಲಿ ಆತ್ಮಹತ್ಯೆ ಮಾಡಿಕೊಂಡು ತೀರ್ಕೋತಾರೆ. ನಾವು ಕೂಡ ನೋಡ್ತಾ ಇರ್ತೀವಿ ತುಂಬ ಜನರನ್ನು. ಎಷ್ಟೊಂದು ಜನರು ಮಿಡ್ಲ್ ಕ್ಲಾಸ್ ಅಥವಾ ಬಿಲೋ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯಲ್ಲಿ ಇರ್ತಾರೆ, ಸಾಯೋವರೆಗೂ ಹಂಗೆ ಇರ್ತಾರೆ. ಸೊ ಹ್ಯಾಪಿಯಾಗಿರ್ತಾರೆ, ನೋ ಪ್ರಾಬ್ಲಮ್. ಸುಶಾಂತ್ ಸಿಂಗ್ ರಜಪೂತ್ ಕಿರುತೆರೆಯಲ್ಲಿ ಹೆಸರು ಮಾಡಿದರೂ ಕೂಡ, ಹಿರಿತೆರೆಯಲ್ಲಿ ಹೆಸರು ಮಾಡಿದರೂ ಕೂಡ, ದೊಡ್ಡ ಸ್ಕ್ರೀನ್ ಮೇಲೆ ಹೆಸರು ಮಾಡಿದರೂ ಕೂಡ, ಸಾಯುವಾಗ ಅವರ ಅಕೌಂಟಲ್ಲಿ 60 ಕೋಟಿ ದುಡ್ಡಿತ್ತು. ಓಕೆ, ಮುಂದೆ ನನಗೆ ಯಾವುದೂ ಫಿಲ್ಮ್ ಅವಕಾಶಗಳು ಸಿಗ್ತಾ ಇಲ್ಲ, ನನಗೆ ಹೆಸರು ಮಾಡಲಿಕ್ಕೆ, ನೇಮ್ ಆ್ಯಂಡ್ ಫೇಮ್ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಎಲ್ಲ ಒಪ್ಕೊಳ್ಳೋಣ. ಆದರೆ ಅಕೌಂಟಲ್ಲಿ 60 ಕೋಟಿ ದುಡ್ಡಿತ್ತ, ಜೀವನ ಪೂರ್ತಿ ಯಾವುದೇ ಯಾರಿಗೂ ಕೂಡ ಕೈ ಬೇಡದೇನೆ, ಕೈ ಚಾಚದೇನೆ ಜೀವನ ಮಾಡ್ಬೋದಾಗಿತ್ತು. ಯಾಕಂದರೆ 180 ಕೋಟಿ ಜನಸಂಖ್ಯೆ ಏನಾದರೂ ಭಾರತದಿತ್ತು ಅಂದರೆ ಅದರಲ್ಲಿ 100 ಕೋಟಿ ಜನ ಇಡೀ ತಮ್ಮ ಜೀವನಾಂಶದಲ್ಲಿ, ಇಡೀ ತಮ್ಮ ಲೈಫ್ ಸ್ಪ್ಯಾನಲ್ಲಿ 60 ಲಕ್ಷ ಗಳಿಸ್ತಾರೆ ಮಿತ್ರೆ. ಸೇವಿಂಗ್ಸು, ಖರ್ಚು ಮಾಡಿದ್ದೆರಡು ಹಿಡ್ಕೊಂಡು ನಾನು ಹೇಳ್ತಾ ಇದ್ದೀನಿ, not only savings. 180 ಕೋಟಿ ಪಾಪ್ಯುಲೇಷನಲ್ಲಿ 100 ಕೋಟಿ ಜನ ತಮ್ಮ ಇಡೀ ಜೀವನ ಪೂರ್ತಿ 60 ಲಕ್ಷದ ಮೇಲೆ ಗಳಿಸಲ್ಲ. 60 ಕೋಟಿ ಅಕೌಂಟಲ್ಲಿರುವಂಥ ವ್ಯಕ್ತಿ ಏನು ಬಂದಿತ್ತಂಥದ್ದು ಮಾಡ್ಕೊಳ್ಳಿಕ್ಕಂತ. ಸೊ ನಮಗೆ ನಿಮಗೆ ಆ ಥರ ಅನಿಸುತ್ತೆ, ಬಟ್ ನೆನ್ಪಿಟ್ಕೊಳ್ಳಿ, ನಾನು ಸುಮಾರು ಸರಿ ಹೇಳಿದ್ದೀನಿ, ದೊಡ್ಡ ದೊಡ್ಡ IPS, IAS, judge, CA, Cafe Coffee Day owner, ಈ ಥರ ದೊಡ್ಡ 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 ವ್ಯಕ್ತಿಗಳು ಕಾರಣಾಂತರಗಳಿಂದ, ಕಾರಣ ಏನೇ ಇರ್ಬೋದು, ಅಂಥ ಸಮಸ್ಯೆಗಳು ನೂರಾರು ಜನರಿಗಿವೆ. ಅದನ್ನು ಎದುರಿಸಿ ನಿಲ್ಲುವಂಥ ತಾಕತ್ತು ತುಂಬ ಜನರಲ್ಲಿದೆ. ಚಿಕ್ಕ ಚಿಕ್ಕ ವಿಷಯಗಳನ್ನು ಮನಸ್ಸಲ್ಲಿಟ್ಟುಕೊಂಡು ಕೊರಗಿ ಮತ್ತು ತಮ್ಮ ಜೀವವನ್ನು ಕೊಟ್ಟವರು ಕೂಡ ಸಂಖ್ಯೆ ಅಷ್ಟೇ ಪ್ರಮಾಣದಲ್ಲಿ ಇದೆ. ಹಾಗಾದರೆ ಏನು ಕಾರಣ, ಯಾಕೆ ಹಿಂಗಾಗುತ್ತೆ ಅನ್ನೋದು ಇಲ್ಲಿ ಪ್ರಶ್ನೆ ಮೂಡುತ್ತೆ ಮಿತ್ರ. ದುಡ್ಡಿದೆ, ಐಶ್ವರ್ಯ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಅಥಾರಿಟಿ ಇದೆ, ಪವರ್ ಇದೆ, ಗೆಳೆಯರಿದ್ದಾರೆ, ಸಂಸಾರ ಇದೆ, ಸುಖ ಇದೆ, ಹೆಂಡತಿ ಇದ್ದಾರೆ, ಮಕ್ಕಳಿದ್ದಾರೆ, ಎಲ್ಲವೂ ಇದ್ದರೂ ಕೂಡ ಮೆನಿ ಪೀಪಲ್ ಈ ಥರದ್ದು ಹೆಜ್ಜೆ ತುಳಿತಾರೆ. ಓಕೆ, ಅದು ಅವರ ಕೈಯಲ್ಲಿಲ್ಲ ಅನ್ನೋದು ಸ್ಪಷ್ಟ ಆಗುತ್ತೆ. ಯಾವ ರೀತಿ ಅಂತ ನೋಡೋಣ. Date of birth time note ಮಾಡ್ಕೊಳ್ಳಿ. 21 ಜಾನ್ವರಿ 1986, ಮಧ್ಯಾಹ್ನ 12 ಗಂಟೆ. ಹುಟ್ಟಿದ ಊರು ಪಟ್ನಾ. ಓಕೆ, ಜಾತಕವನ್ನು ಓಪನ್ ಮಾಡಿದ್ರೆ ಮೇಷ ಲಗ್ನ ಬರುತ್ತೆ. ಲಗ್ನದಲ್ಲೇ ರಾಹು ಇದ್ದಾನೆ. ಲಗ್ನದಲ್ಲಿ ರಾಹು ಇದ್ದಾಗ ವ್ಯಕ್ತಿ ಹೈಲಿ ಆಂಬಿಷಿಯಸ್ ಆಗ್ತಾನೆ. ಜೀವನದಲ್ಲಿ ದೊಡ್ಡ ಮಟ್ಟದ ಏನಾದರೂ ಸಾಧನೆ ಮಾಡಬೇಕು ಅಂತ ಸದಾಕಾಲ ತಲೆಯಲ್ಲಿರ್ತದೆ. ಹೈಲಿ ಇಂಟೆಲಿಜೆಂಟ್ ಇರ್ತಾನೆ ಮತ್ತು ಓವರ್ ಥಿಂಕಿಂಗ್ ಕೂಡ ರಾಹು ಒಂದನೇ ಮನೆಯಲ್ಲಿ ಕೊಡ್ತಾನೆ. ರಾಹು ಒಂದನೇ ಮನೆಯಲ್ಲಿ ಕಂಟಿನ್ಯೂಸ್ ಆಗಿ ಮೈಂಡ್ ಥಿಂಕ್ ಮಾಡ್ತಾ ಇರ್ತದೆ. ವೆದರ್ ಪಾಸಿಟಿವ್ ಆರ್ ನೆಗೆಟಿವ್, ಅದು ಗ್ರಹಗತಿಗಳ ಮೇಲೆ ನಿರ್ಭರ ಆಗುತ್ತೆ. ಸುಶಾಂತ್ ಸಿಂಗ್ ರಜಪೂತ್ ಬೇಸಿಕಲಿ ಒಬ್ಬ IITian, ಅಂದರೆ ಮ್ಯಾಥಮೆಟಿಕ್ಸಲ್ಲಿ ಅದ್ಭುತವಾಗಿ ಸಾಧನೆ ಮಾಡಿರುವಂಥ ಒಬ್ಬ ವ್ಯಕ್ತಿ. ಸಾಮಾನ್ಯ ವ್ಯಕ್ತಿ IITಗೆ ಸೆಲೆಕ್ಟ್ ಆಗೋದಿಲ್ಲ, ಯಾವಾಗಲೂ ನೆನ್ಪಿಟ್ಕೊಳ್ಳಿ. ಸೊ ರಾಹು ಒಂದನೇ ಮನೆಯಲ್ಲಿ ಶಾರ್ಪ್ ಮೈಂಡ್ ಕೊಟ್ಟಿದೆ. ಮೇಷರಾಶಿ ಒಂದನೇ ಮನೆ ಬರುತ್ತೆ. ಸೊ ಮೈಂಡ್ ಶಾರ್ಪ್ ಇರುತ್ತೆ, ಹೈಲಿ ಇಂಟಲೆಕ್ಚುವಲ್ಲು ಮತ್ತು ಓವರ್ ಥಿಂಕಿಂಗು ನೇಚರು ಇವ್ರದ್ದಾಗುತ್ತೆ ರಾಹು ಒಂದನೇ ಮನೆಯಲ್ಲಿದ್ದಾಗ.
ರಾಹು ಒಂದನೇ ಮನೆಯಲ್ಲಿದ್ದಾಗ ವ್ಯಕ್ತಿ ಸದಾಕಾಲ ಸ್ಪಾಟ್ಲೈಟಲ್ಲಿರಬೇಕು, ಜನರು ನನ್ನನ್ನು ನೋಡಬೇಕು, ಜನರು ನನ್ನನ್ನು ಅಪ್ರಿಷಿಯೇಟ್ ಮಾಡಬೇಕು, ಪ್ರಶಂಸೆ ಮಾಡಬೇಕು, ನನ್ನನ್ನು ಹೊಗಳಬೇಕು, ನಾನು ಎಷ್ಟು ಮಾಡಿದರೂ ಕೂಡ ಜನರು ನನ್ನ ಹತ್ರ ನೋಡ್ತಾ ಇಲ್ಲೋದು ಒಂದು ಭಾವನೆ ಸದಾ ಕಾಲ ಕಾಡ್ತಾ ಇರ್ತದೆ. ನಾನು ನೋಡೋಕ್ಕೂ ಚೆನ್ನಾಗಿಲ್ಲ ಅಂತ ಫೀಲ್ ಬರ್ತಾ ಇರ್ತದೆ. ಯಾವಾಗ ಅವ್ರು ಅಂದ್ಕೊಂಡಿದ್ದಾಗೋದಿಲ್ವೋ ಆಗ ತುಂಬ ಹ್ಯುಮಿಲಿಯೇಟ್ ಫೀಲ್ ಮಾಡ್ಕೊತಾರೆ, ಒಂದು ಸ್ವಲ್ಪ ಅಸಹ್ಯ ಆಗ್ತಾ ಇದೆ ಅಂತ ಫೀಲಿಂಗ್ ಬರ್ತಾ ಇರ್ತದೆ.
ಕೆಲವು ಸಾರಿ ರಾಹು ಡಿಸ್ಟ್ರಕ್ಟಿವ್ ಥಾಟ್ಸು ಕೂಡ ಕೊಡ್ತಾನೆ. ಮನೆಗೆ ಬನ್ನಿ, ಚಂದ್ರಮ ಇದ್ದಾನೆ. ಚಂದ್ರಮ ಉಚ್ಚ ಚಂದ್ರಮ ಇದ್ದಾನೆ, ನೋ ಪ್ರಾಬ್ಲಮ್. ಉಚ್ಚ ನೀಚ ಇದ್ರೂ ಕೂಡ ಅದೇನು ಸಂಬಂಧ ಇಲ್ಲ. ಅಕ್ಕಪಕ್ಕ ಯಾವುದೇ ಥರದ ಶುಭ ಗ್ರಹಗಳಿಲ್ಲ, ಇದು ಒಂದು. ಸೊ 3, 4, 5, 6 ಖಾಲಿ ಇದೆ. ಏಳನೇ ಮನೆಯಲ್ಲಿ ಕೇತು ಜೊತೆ ಮಂಗಳ ಇದ್ದಾನೆ. ಮಂಗಳ 29 ಡಿಗ್ರಿಯಲ್ಲಿದ್ದಾನೆ. ನೀವು ಭಾವಚಲಿತ ಚಾರ್ಟ್ ಓಪನ್ ಮಾಡಿದ್ರೆ ಮಂಗಳ ನೆಕ್ಸ್ಟ್ ಮನೆಗೆ ಪಾಸ್ ಆಗ್ತಾನೆ, ಅಂದರೆ ಎಂಟನೇ ಮನೆಗೆ ಹೋಗ್ತಾನೆ. ಓಕೆ, ಇಲ್ಲಿ 90% ಕಾಳಸರ್ಪ ದೋಷ ಅಥವಾ ಕಾಳಸರ್ಪ ಯೋಗ ನಿರ್ಮಾಣ ಆಗ್ತಾ ಇದೆ. ನೆನ್ಪಿಟ್ಕೊಳ್ಳಿ, ಕನ್ಸಲ್ಟೇಷನಲ್ಲಿ ತುಂಬ ಜನ ಕೇಳ್ತಾ ಇರ್ತಾರೆ, ಕಾಳಸರ್ಪ ದೋಷ ಕಾಳಸರ್ಪ ಯೋಗ ಏನು ಡಿಫ್ರೆನ್ಸ್ ಇಲ್ಲ, ಎರಡು ಒಂದೇ. ಯೋಗ ಅಂದರೆ ಅರ್ಥ ಏನು ಅಂದರೆ ಕಾಂಬಿನೇಷನ್ ಆಫ್ ಗ್ರಹ. ಅದು ಕೆಟ್ಟದ್ದಾದರೂ ಇರ್ಬೋದು, ಒಳ್ಳೇದಾದರೂ ಇರ್ಬೋದು. ಯೋಗ ಡಿಕ್ಷನರಿ ಮೀನಿಂಗೇ ಕಾಂಬಿನೇಷನ್ ಆಫ್ ಗ್ರಹ ಅಥವಾ ಲೊಕೇಶನ್ ಆಫ್ ಗ್ರಹ ಇಂದ ಆಗುವಂತಹ ಒಂದು ಯೋಗ, ಇದಕ್ಕೆ ಯೋಗ ಅಂತಾರೆ. ಅದು ದೋಷ ಅಂತ ಬಂದಾಗ ಅದು ನೆಗೆಟಿವ್ ಅಂತ ಮಾತ್ರ. ಓಕೆ, ಯೋಗ ಅಂತ ಬಂದಾಗ ಅದು ಪಾಸಿಟಿವ್ ಆದರೂ ಇರ್ಬೋದು, ನೆಗೆಟಿವ್ ಆದರೂ ಇರ್ಬೋದು. ಓಕೆ, ಸೊ ಇದು ಡಿಫ್ರೆನ್ಸ್. 90% ಕಾಳಸರ್ಪ ದೋಷ ಯೋಗ ನಿರ್ಮಾಣ ಆಗ್ತಾ ಇದೆ. ಚಂದ್ರಮ ಆಚೆ ಇದ್ದಾನೆ. ಕಾಳಸರ್ಪ ದೋಷ ಚಂದ್ರನಿಗೆ ಹೊರಗಿಟ್ಟು ನಿರ್ಮಾಣ ಆಗ್ತಾ ಇರೋ ಕಾರಣಕ್ಕಾಗಿ ಮೈಂಡ್ ಹಾಳಾಗುವಂಥ ಚಾನ್ಸಸ್. ಓಕೆ, ಸೊ ನಾನು ಆವಾಗಲೇ ಹೇಳಿದೆ, ಮಂಗಳ 29 ಡಿಗ್ರಿಯಲ್ಲಿರೋ ಕಾರಣಕ್ಕಾಗಿ ಭಾವಚಲಿತ ಕುಂಡ್ಲಿಯಲ್ಲಿ ಮಂಗಳ ಆಚೆ ಹೋಗ್ಬಿಟ್ಟು 8ನೇ ಮನೆಗೆ ಶನಿ ಜೊತೆ ಕಂಬೈನ್ ಆಗ್ತಾ ಇದ್ದಾನೆ. ಇದರ ಅರ್ಥ ಏನಾಗುತ್ತೆ? ಶನಿ ಮತ್ತು ಮಂಗಳ 8ನೇ ಮನೆಯಿಂದ ಕೂತ್ಕೊಂಡು ಅವರ ನೇರವಾದ ದೃಷ್ಟಿ ಚಂದ್ರಮಾನ್ ಮೇಲೆ ಬೀಳ್ತಾ ಇದೆ. ಇಲ್ಲಿ ವಿಶೇಷವಾಗಿ ನೀವು ಗಮನಿಸಬೇಕು, ಚಂದ್ರಮಾನ್ ಡಿಗ್ರಿ ನೋಡಿ, ಶನಿಯ ಡಿಗ್ರಿ ನೋಡಿ. ಶನಿ 13 ಡಿಗ್ರಿ, ಚಂದ್ರಮ 13 ಡಿಗ್ರಿ, ಕ್ಲೋಸ್ ಆಸ್ಪೆಕ್ಟ್, ಸಮಸಪ್ತಕ. ಓಕೆ, ಸಮಸಪ್ತಕ ಭಾವದಲ್ಲಿ ಟೈಟ್ ಕಂಜಂಕ್ಷನ್ ಅಂತೀವಿ ನಾವು. ಓಕೆ, ಚಂದ್ರಮಾನನ್ನು ಎಲ್ಲಿಯೂ ಕೂಡ ಅಲುಗಾಡ್ಲಿಕ್ಕೆ, ಇವನ್ 1 ಡಿಗ್ರಿ ಕೂಡ ಅಲುಗಾಡ್ಲಿಕ್ಕೆ ಬಿಡ್ತಾ ಇಲ್ಲ ಶನಿ. ಓಕೆ, ಇದು ಪವರ್ಫುಲ್ ಒಂದು ಯೋಗ ಆಗುತ್ತೆ. ಚಂದ್ರಮಾನನ್ನು ಕಂಪ್ಲೀಟ್ ಡ್ಯಾಮೇಜ್ ಮಾಡಿ ಹಾಕುತ್ತೆ. ಚಂದ್ರಮ ಮನಸ್ಸಿಗೆ ಕಾರಕ, ತಾಯಿಗೆ ಕಾರಕ. ಸೊ ಚಂದ್ರಮ ಡ್ಯಾಮೇಜ್ ಆದಾಗ ವ್ಯಕ್ತಿ ಪ್ರತಿ ಮಾತಿಗೆ ಅಳಬಹುದು ಮತ್ತು ಡಿಸಿಷನ್ಸ್ ತಗೊಳ್ಳಿಕ್ಕೆ ಸಶಕ್ತನಾಗಿರೋದಿಲ್ಲ. ಶನಿಯ ಪ್ರಭಾವಕ್ಕೊಳಗಾಗಿ ನಾನು ಏನು ಥಿಂಕ್ ಮಾಡಿದರೂ ಕೂಡ, ಏನು ಅದು ಎಷ್ಟೇ ಪಾಸಿಟಿವ್ ಥಿಂಕ್ ಮಾಡಿದರೂ ಕೂಡ ಅದು ಎಕ್ಸಿಸ್ಟೆನ್ಸಿಗೆ ಬರಲಿಕ್ಕೆ ಶನಿ ಬಿಡೋದಿಲ್ಲ. ಓಕೆ, ಇದು ಮಹತ್ವ. 9ನೇ ಮನೆ ಖಾಲಿ ಇದ್ದಾನೆ ಮತ್ತು 9ನೇ ಮನೆಯ ಸ್ವಾಮಿ ಗುರು ಹೋಗಿಬಿಟ್ಟು 10ನೇ ಮನೆಯಲ್ಲಿ ನೀಚಾಗಿದ್ದಾನೆ. ನೈನ್ತ್ ಹೌಸ್ ಭಾಗ್ಯದ ಮನೆ, ಲಕ್ಕಿಗೆ ಸಂಬಂಧಪಟ್ಟ ಮನೆ. ಅದು ಒಂದು ಮನೆ ಜಾತಕದಲ್ಲಿ ಅಥವಾ ಆ ಮನೆಯ ಲಾರ್ಡ್ ಚೆನ್ನಾಗಿದ್ರೆ ಅಥವಾ ಆ ಮನೆಯ ಮೇಲೆ ಶುಭ ಗ್ರಹಗಳ ದೃಷ್ಟಿ ಇತ್ತು ಅಂದರೆ ವ್ಯಕ್ತಿ ಯಾವುದೇ ಸರ್ಕಮ್ಸ್ಟಾನ್ಸಸ್ಸಲ್ಲಿದ್ದರೂ ಕೂಡ ಲಕ್ಕೀಲಿ ಕೆಲವೊಂದು ವಸ್ತುಗಳು, ವಿಷಯಗಳು, ಯೋಗಗಳು ಅವನಿಗೆ ಅಚಾನಕ್ಕಾಗಿ ಸಿಗುವಂಥದ್ದು ನಾವು ನೋಡ್ಬೋದು ಮಿತ್ರ. ಓಕೆ, ಸೊ ನೀವು ನನ್ನ ಜಾತಕ ನೀವು ನೋಡಿದರೆ, ಯಾವುದಾದ್ರೂ ಜ್ಯೋತಿಷಿ ಹತ್ರ ನನ್ನ ಜಾತಕ ಏನಾದರೂ ಕೊಟ್ಟರೆ, ಸಂಪೂರ್ಣವಾಗಿ ಜಾತಕ ನೋಡಿದ ಕೂಡಲೇ ಮುಖ ಮೂರ್ಕೊಂಡ್ಬಿಡ್ತಾರೆ. ಕಾರಣ ಏನಂದರೆ ಒನ್ ಆಫ್ the worst ಜಾತಕ. ಎಲ್ಲ ಗ್ರಹಗಳು ಬಂದ 8ನೇ ಮನೇಲಿ ಕೂತಿದ್ದಾವೆ, 12ನೇ ಮನೇಲಿ ಕೂತಿದ್ದಾವೆ, ಒಂದು ಗ್ರಹ ನೀಚಾಗಿದ್ದಾನೆ. ಸೊ ಓವರಾಲ್ ಆಗಿ ನೋಡಿದರೆ ಜಾತಕ ಚೂರು ಕೂಡ ಚೆನ್ನಾಗಿಲ್ಲ. ಬಟ್ ಲಗ್ನೇಶ ಏನಿದ್ದಾನೆ, 3ನೇ ಮನೆಯಲ್ಲಿ ಕೂತ್ಕೊಂಡು 9ನೇ ಮನೆಯ ಮೇಲೆ ದೃಷ್ಟಿ ಹಾಕ್ತಾ ಇರೋ ಕಾರಣಕ್ಕಾಗಿ, ಲಗ್ನೇಶ ಶುಭ ಗ್ರಹ, ಒನ್ ಆಫ್ the benefic ಗ್ರಹ ಇರೋ ಕಾರಣಕ್ಕಾಗಿ, ಅವನ ನೇರವಾದ ದೃಷ್ಟಿ 9ನೇ ಮನೆ ಮೇಲೆ ಬಿದ್ದಿರೋ ಕಾರಣಕ್ಕಾಗಿ ಎಷ್ಟೇ ವರ್ಸ್ಟ್ ಜಾತಕ ಇದ್ದರೂ ಕೂಡ ಜೀವನದಲ್ಲಿ ಎಲ್ಲವೂ ಕೂಡ ಅಚಾನಕ್ಕಾಗಿ ಸುಗಮವಾಗಿ ಲಕ್ಕೀಲಿ ಸಿಗ್ತಾ ಹೋಗ್ತದೆ. ಸೊ ಇದು ಏನಿದೆ, ನೈನ್ತ್ ಹೌಸ್, ನೈನ್ತ್ ಲಾರ್ಡ್ ಮತ್ತು ನೈನ್ತ್ ಹೌಸ್ ಮೇಲೆ ಬೀಳುವಂತಹ ದೃಷ್ಟಿಯ ಒಂದು ವಿಶೇಷತೆ. ಓಕೆ, 10ನೇ ಮನೆ ನೋಡಿ. 10ನೇ ಮನೆಯಲ್ಲಿ ಸೂರ್ಯ, ಬುಧ, ಗುರು, ಶುಕ್ರ ಇದ್ದಾರೆ.
ಸೂರ್ಯನಿಗೆ ಹತ್ತಿರ ಬಂದ್ಬಿಟ್ಟು 3 ಗ್ರಹ ಕಂಬಶ್ ಅಸ್ತ ಆಗಿದ್ದಾವೆ, ಗುರು ನೀಚ ಅಂಡ್ ಅಸ್ತ. ಓಕೆ, ಸೊ ಹೀಗಾಗಿ ಬುಧ, ಶುಕ್ರ, ಗುರು ಕಂಪ್ಲೀಟ್ಲಿ ಡ್ಯಾಮೇಜ್ ಅಂತ ಅಂತೀವಿ ನಾವು. ಸೊ ಫಿಲ್ಮ್ ಇಂಡಸ್ಟ್ರಿಗೆ ಬರ್ಲಿಕ್ಕೆ ಮುಖ್ಯವಾದ ಕಾರಣ ಶುಕ್ರ 10ನೇ ಮನೆಯಲ್ಲಿದ್ದಾನೆ. ಸೊ ಆ ಕಾರಣಕ್ಕೆ ಅಚಾನಕ್ಕಾಗಿ ಆ ಟೈಮಲ್ಲಿ ಯಾವಾಗ ಚಾನ್ಸ್ ಸಿಕ್ಕಿರುತ್ತೆ ಅವಾಗ ಶುಕ್ರ ಆಕ್ಟಿವೇಟ್ ಆಗಿರ್ತಾನೆ. ಅವಾಗ ಅಚಾನಕ್ಕಾಗಿ ಒಂದು ಕಿರುತೆರೆಯಲ್ಲಿ, ಓಕೆ, ಫಿಲ್ಮಿ ದುನಿಯಾಗಿ ಬಂದಿಲ್ಲ ಸ್ಟಾರ್ಟಿಂಗು, ಕಿರುತೆರೆಯಿಂದ ಪಾದಾರ್ಪಣೆ ಆಗುತ್ತೆ. ಕಾರಣ ಏನು ಅಂದರೆ ವೆರಿ ವೀಕ್ ಶುಕ್ರ. ಓಕೆ, ಸೊ ಅದು ಏನೋ ಒಂದು ಬೈ ಚಾನ್ಸ್ ಸಿಗುತ್ತೆ. ಅದಾದ ನಂತರ ನೇಮ್ ಫೇಮ್ ಎಲ್ಲವೂ ಕೊಟ್ಟದ್ದು ರಾಹು. ರಾಹು 2018ಕ್ಕೆ ಮುಕ್ತಾಯ ಆಗಿದೆ. ಸೊ 2018ರವರೆಗೂ ಅದ್ಭುತವಾದ ನೇಮ್ ಫೇಮ್ ಮನಿ ಏನಿದೆ ರಾಹು ಕೊಟ್ಟಿದ್ದಾನೆ. 2018ಕ್ಕೆ ರಾಹು ಮಹಾದಶ ಮುಕ್ತಾಯ ಆಗಿ ಗುರುವಿನ ಮಹಾದಶೆ ಒಳಗಡೆ, ಶನಿಯ ಅಂತರ್ದಶ ಒಳಗಡೆ, ರಾಹುವಿನ ಪ್ರತ್ಯಂತರ್ದಶ ನಡೆಯುತ್ತಿರಬೇಕಾದ್ರೆ 2020 ಬಹುಶಃ ಜೂನ್ ಏನೋ ಅನ್ಸುತ್ತೆ, ಜೂನ್ 14, 2020ಯಲ್ಲಿ ಇವರು ಪ್ರಾಣತ್ಯಾಗ ಮಾಡ್ತಾರೆ. ಅದರಲ್ಲಿ ಮತ್ತೆ ನೀವು ಆವತ್ತಿನ ಜಾತಕವನ್ನು ಓಪನ್ ಮಾಡಿ ನೋಡಿದರೆ ಅಗೇನ್ ಗುರು 9ನೇ ಮನೆಯ ಸ್ವಾಮಿ ಶನಿ ಜೊತೆ ಇದ್ದಾನೆ, 9ನೇ ಮನೆಯ ಸ್ವಾಮಿ ನೀಚ ಇದ್ದಾನೆ, ಚಂದ್ರಮ ಹೋಗಿ 12ನೇ ಮನೆಯಲ್ಲಿ ಕೂತಿದ್ದಾನೆ, ಚಂದ್ರಮನ ಮೇಲೆ ಶನಿಯ ದೃಷ್ಟಿ ಇದೆ. ಲೈಟಾಗಿ ಕಾಳಸರ್ಪ ದೋಷ ಅಗೇನ್ ನಿರ್ಮಾಣ ಆಗಿದೆ. ಯಾವತ್ತು? 1000 ದಿನ. ಓಕೆ, ಸೊ ಓವರಾಲ್ ಆಗಿ ನೋಡಿದರೆ ಮತ್ತು ನವಾಂಶ ಕುಂಡ್ಲಿಯೂ ಕೂಡ ನೀವು ಬೇಕಾದರೆ ಚೆಕ್ ಮಾಡಿ, ಶನಿ ಅಲ್ಲಿಯೂ ಕೂಡ ಚಂದ್ರಮನನ್ನು ಬಿಟ್ಟಿಲ್ಲ. ಅಗೇನ್ ಶನಿ ಮತ್ತು ಚಂದ್ರಮ ಸಮಸಪ್ತಕ ಭಾವದಲ್ಲಿ ಕೂತ್ಕೊಂಡಿದ್ದಾರೆ. ಸೊ ಒಟ್ಟಾರೆಯಾಗಿ 50% ಚಂದ್ರಮ ಶನಿಯಿಂದ ಮಂಗಳನಿಂದ ಆಸ್ಪೆಕ್ಟಿಂದ ಡ್ಯಾಮೇಜ್ ಆಗಿದ್ದಾನೆ. ಇನ್ನು 50% ರಾಹು ಒಂದನೇ ಮನೆಯಲ್ಲಿ ಇರೋ ಕಾರಣಕ್ಕಾಗಿ ಇದು ಡ್ಯಾಮೇಜ್ ಆಗಿದೆ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ತುಂಬ ಜನ ಮಾತಾಡ್ತಾರೆ, ಓಕೆ, ಆತ್ಮಹತ್ಯೆ ಮಾಡ್ಕೊಂಡ ಹೇಡಿ ನನ್ನ ಮಗ, ಹೇಡಿ ನನ್ನ ಮಗ ಅಂತ. ಯಾವಾಗಲೂ ನೆನ್ಪಿಟ್ಕೊಳ್ಳಿ, ಭಾಳ ಧೈರ್ಯವಂತ ಮಾತ್ರ ಆತ್ಮಹತ್ಯೆ ಮಾಡ್ಕೋತಾರೆ, ಹೇಡಿಗಳು ಆತ್ಮಹತ್ಯೆ ಮಾಡ್ಕೊಳ್ಳೋದಿಲ್ಲ. ವ್ಯಕ್ತಿ ಆನ್ಸೈಟಿ ಪ್ಯಾನಿಕ್ ಅಟ್ಯಾಕಲ್ಲಿದ್ದ ಅಂದರೆ ವ್ಯಕ್ತಿ ಅವನು ಆತ್ಮಹತ್ಯೆ ಮಾಡ್ಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಡಿಪ್ರೆಷನ್ನಲ್ಲಿರುವಂಥ ವ್ಯಕ್ತಿ ಮಾಡ್ಕೋಬಹುದು. ಮತ್ತು ಜಾತಕದಲ್ಲಿ ಮಂಗಳನೇ ಆತ್ಮಹತ್ಯೆಗೆ ಕಾರಕ. ಅಂದರೆ ಚಂದ್ರಮ, ಬುಧ, ರಾಹು ಎಲ್ಲ ಮೈಂಡನ್ನು ಹಾಳು ಮಾಡ್ಬೋದು. ಆದರೆ ಈ ಥರದ್ದು ಕಠಿಣವಾದ ನಿರ್ಧಾರ ಯಾವಾಗ ತೆಗೆದುಕೊಳ್ತಾನೆ ವ್ಯಕ್ತಿ ಅಂದರೆ ಅಲ್ಲಿ ಮಂಗಳನ ದೃಷ್ಟಿ ಅಥವಾ ಮಂಗಳನ ಆಸ್ಪೆಕ್ಟ್ ಇದ್ದೇ ಇರುತ್ತೆ. ಯಾಕಂದರೆ ಇಂಥ ಕೆಲಸ ಕಾರ್ಯಗಳಿಗೆ ಮಾಡ್ಕೋಬೇಕು ಅಂದರೆ ವ್ಯಕ್ತಿಯಲ್ಲಿ ಧೈರ್ಯ ಬರಬೇಕು. ಯಾಕೆ ಜನ ಈ ಥರದ ಕೆಲಸಗಳನ್ನು ಸಾರಾಯಿ ಅಮಲಿನಲ್ಲಿ ಯಾಕೆ ಮಾಡ್ಕೋತಾರೆ ಅಂದರೆ, ಸ್ವಲ್ಪ ಸಾರಾಯಿ ಒಳಗಡೆ ಹೋದರೆ ಸಿಕ್ಕಾಪಟ್ಟೆ ಧೈರ್ಯ ಬಂದ್ಬಿಡುತ್ತೆ, ಅಂತ ಅದನ್ನು ಮಾಡ್ಕೊಳ್ಳಿಕ್ಕೆ ಅದು ಪ್ರೇರೇಪಿಸ್ತದೆ. ಯಾಕಂದರೆ ಧೈರ್ಯ ಇರುತ್ತೆ ಒಳಗಡೆ. ಯಾಕಂದರೆ ಒಳಗಡೆ ಮದ್ಯ ಅಥವಾ ಆಲ್ಕೋಹಾಲ್ ಇರೋ ಕಾರಣಕ್ಕಾಗಿ 90% ಕೇಸಸ್ಸಲ್ಲಿ ಆಫ್ಟರ್ ಕನ್ಸ್ಯೂಮಿಂಗ್ ಸಮಥಿಂಗ್ ಆಲ್ಕೋಹಾಲ್ ಅಥವಾ ನಶೆಗೆ ಸಂಬಂಧಪಟ್ಟ ವಸ್ತುಗಳನ್ನು ಕನ್ಸ್ಯೂಮ್ ಮಾಡಿನೇ ಮಾಡ್ಕೊತಾರೆ 90% ಕೇಸಸ್ಸಲ್ಲಿ. ಮಿಕ್ಕ 10% ಕೇಸಸ್ ನೀವು ನೋಡಿದ್ರೆ ಅಂಥದ್ದೇನು ಮಾಡ್ಕೊಂಡಿಲ್ಲ, ಡೈರೆಕ್ಟಾಗಿ ಹಾಕೊತಾರೆ. ಎರಡನ್ನೂ ನೀವು ಕಂಪೇರ್ ಮಾಡಿದರೆ ಎರಡು ಅಂಥ ವಸ್ತುಗಳನ್ನು ಕನ್ಸ್ಯೂಮ್ ಮಾಡಿದಾಗ ವ್ಯಕ್ತಿಗೆ ಧೈರ್ಯ ಬರುತ್ತೆ. ಮಾಡ್ಕೊಳ್ಳೋದರ ಜಾತಕದಲ್ಲಿ ಮಂಗಳ ಪವರ್ಫುಲಿ ಸ್ಟ್ರಾಂಗ್ಲಿ ಪ್ಲೇಸ್ಡ್ ಮತ್ತು ಅವನ ಆಸ್ಪೆಕ್ಟ್ ರಾಹು ಮೇಲೆ, ಶನಿ ಮೇಲೆ, ಚಂದ್ರಮಾನ ಮೇಲೆ ಇದ್ದೇ ಇರುತ್ತೆ. ಮಂಗಳ ಇದ್ದರೆ ಮಾತ್ರ ಆ ವ್ಯಕ್ತಿಗೆ ಇಂಥ ಕೆಲಸ ಕಾರ್ಯಗಳಿಗೆ ಧೈರ್ಯ ಕೊಡುತ್ತೆ, ಇಲ್ಲದಿದ್ರೆ ಇಲ್ಲ. ಓಕೆ, ಸೊ ಇದು ಏನಿದೆ ನೆಗೆಟಿವ್ ಮಂಗಳ. ಓಕೆ, ಸೊ ಇದು ಏನಿದೆ ಒಂದು ಅನಲೈಸಿಸ್ ನಾವು ನೋಡ್ಬೋದು. ಸೊ ಸ್ವಲ್ಪ ಆ ಥರ ನಮ್ಮಲ್ಲಿಯೂ ಕೂಡ ಸಿಂಪ್ಟಮ್ಸ್ ಇತ್ತು ಅಂದರೆ ಸಡನ್ನಾಗಿ ಎಲ್ಲ ವ್ಯವಹಾರಗಳಿಂದ ಲೌಕಿಕ ಜಗತ್ತಿಂದ ದೂರ ಆಗಿಬಿಟ್ಟು ಯೋಗ, ಧ್ಯಾನ, ವೈರಾಗ್ಯ, ಒಂದು ಸನ್ಯಾಸತ್ವದ ಗುಣಗಳನ್ನು ನಾವು ಅಳವಡಿಸ್ಕೊಂಡು ಸಾತ್ವಿಕವಾದ ಜೀವನ ಶೈಲಿ ಅಳವಡಿಸ್ಕೊಂಡ್ರೆ ಖಂಡಿತವಾಗೂ ಏನಾಗೋದಿಲ್ಲ. ಓಕೆ.